ಪ್ರಿಯ ವೀಕ್ಷಕರೇ, ನಾನು ಮಗಲ್ಮಕ್ಕಿ ಗಣೇಶ್, ಸ್ಥಾನಿಕ ಸಂಪಾದಕ Avin T V. ನಾನೀಗ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಮೂಡಿಗೆರೆ ತಾಲೂಕಿನ ಕೊನೆಯ ಭಾಗ ಬಕ್ಡಿ ಅಂದರೆ ವಿಶೇಷವಾಗಿದೆ. ಇಲ್ಲಿ ಮಾರ್ಕ್ ನೋಡ್ತೀನಿ, ಇದು ಕಮ್ಯುನಿಸ್ಟದ್ದು ಅಂತಲ್ಲ. ಬಿ ಕೆ ಸುಂದರೇಶ್ ಅವರ ಮೂವತ್ತು ವರ್ಷಗಳ ಹಿಂದೆ ಅವರನ್ನು ಒಂದು ಇಲ್ಲಿ ಅಂತಿಮ ಸಂಸ್ಕಾರ ಮಾಡಿದಂಥ ಜಾಗ. ಇಲ್ಲಿಗೆ ನಾನು ಬಂದಿದ್ದೀನಿ. ಬಿ ಕೆ ಸುಂದರೇಶ್ ಅವರ ವಿಚಾರಗಳನ್ನು ಮೂವತ್ತೊಂದರಿಂದ ಅವಿನ್ ಟಿ ವಿನಲ್ಲಿ ಪ್ರಸಾರ ಮಾಡ್ತಲೇ ಇದ್ದೀವಿ. ಆದರೆ ಇವತ್ತು ನಮ್ಮ ರಾಜ್ಯ ರಾಷ್ಟ್ರ ಕಂಡಂಥ ಒಬ್ಬ ಅದ್ಭುತ ನಾಯಕ ಬಿ ಕೆ ಸುಂದರೇಶ್. ಈ ಬಿ ಕೆ ಸುಂದರೇಶ್ ಅವರ ಬಗ್ಗೆ ಒಂದು ವೈಯಕ್ತಿಕ ಜೀವನ, ಹತ್ತಿರದವರು, ಆತ್ಮೀಯರು, ಗೆಳೆತನ ಇದ್ದಂಥವ್ರು, ಒಂದು ಕಡೆಯಿಂದ ನೆಂಟರು, ಅದು ದೇವರಾಜ್ ಇದ್ದಾರೆ. ಆ ದೇವರಾಜ್ ಏನು ಹೇಳ್ತಾರೆ ಕೇಳ. ನಮಸ್ಕಾರ ಸರ್.
ದೇವರಾಜ್ ಅಂತೇಳಿ, ಗಂಟಿ ದೇವರಾಜ್ ಅಂತ.
ಯಾವ ಯಾವೂರು?
ನಮ್ಮ ದೇವರಿಂದ, ನಮ್ಮ ದೇವರಿಂದ ಬಕ್ಕಡಿ ಎಲ್ಲ ಒಂದೇ
ದೇವರಿಂದ ಒಂದೇ. ಈಗ ಬಿ ಕೆ ಸುಂದರೇಶ್ರವರ ಒಂದು ಬಾಲ್ಯದ ಜೀವನವನ್ನು ನೋಡಿದಂಥವ್ರು ನೀವು.
ಹ್ಞೂ.
ಬಿ ಕೆ ಸುಂದರೇಶ್ ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾನು ಸೆಕೆಂಡ್ ಪಿ ಯು ಸಿಲಿ ಓದ್ತಾ ಇದ್ದೆ I D S T ಕಾಲೇಜಲ್ಲಿ.
ಹಾಂ
ಬಿ ಕೆ ಸುಂದರೇಶ್ ಅವಾಗ ಕಾಲೇಜ್ ಲೀಡರ್ ಆಗಿದ್ದರು.
ಹಾಂ
ಆವಾಗಿಂದ ನಮಗೆ ಚಂದ ಪರಿಚಯ. ನಾವು ಆರ್ ಎಸ್ ಜೊತೆ ಹೋಗಿ ಹೊರಟಿದ್ದು.
ಹಾಂ
ಆವಾಗ ಸುಂದರೇಶ್ರ ಮಾತು ಕೇಳಿ ನಾವು ಕಮ್ಯುನಿಸ್ಟ್ ಜೊತೆ ಹೊರಟು.
ಹಾಂ
ಆವಾಗಿಂದ ನಮ್ಮ ಅಪ್ಪ ತಿರೋದ್ಮೇಲೆ ಅವ್ರ ಜೊತೆನೇ ನಾವು ಹೋರಾಟ ಎಲ್ಲದನ್ನೂ ಒಟ್ಟಿಗೆ ಮಾಡ್ಕೊಂಡು ಬಂದು.
ಹಾಂ
ಅವರ ಕಷ್ಟ, ಅವರು ಹೋರಾಟನ ಕೇಳಕ್ಕೆ ಹೋದರೆ ಮಡ್ಡಿಕೆರೆ ನಾಗೇಶ್ ಹೇಳ್ದಂಗೆ ದೇವರಾಜ ಅರಸುನೇ ಹೆಲಿಕಾಪ್ಟರ್ ಕಳಿಸಿ ಅವ್ರನ್ನ ಚಿಕ್ಕ ಚಿಕ್ಕಮಗಳೂರಿಂದ ಕುದುರೆಮುಖಕ್ಕೆ ಚಳವಳಿ ಅಂತ್ಯ ಮಾಡಕ್ಕೆ ಕರ್ಕೊಂಡು ಹೋದ್ರು.
ಹೌದು ಹೌದು
ಇಷ್ಟೆಲ್ಲ ಗೊತ್ತು. ಕೊನೆಗೆ ಅವ್ರನ್ನ ಕೊನೆಯ ಗಳಿಗೆಯಲ್ಲಿ ಅವರ ಮಡ್ಡಿಕೆರೆ ನಾಗೇಶ ಅಲ್ಲ ಕುಳ್ಳ ನಾಗೇಶ ಮತ್ತು ನಾನು ಅವ್ರನ್ನ ಹಾನ್ಬಳ ಮೇಲೆ ಅವ್ರ ಬಾಡಿ ತಂದು
ಹೌದು
ಪದ್ಮ ಪದ್ಮ ಡಾಕ್ಟ್ರು ಐಸೆಲ್ಲ ಹಾಕಿ ಪ್ಯಾಕ್ ಮಾಡಿಕೊಟ್ರು.
ಹಾಂ.
ನಾವೇ ತಂದು ಕೊಟ್ಟು. ಪೊಲೀಸ್ನವರು ಬಾವಿ ಸುತ್ತ ಕಾಯ್ತಿದ್ರು. ಅವ್ರ ಅಂತ್ಯ ಸಂಸ್ಕಾರ ಮಾಡಿದಾಗ ನನ್ನ ಮಗ ಚಿಕ್ಕ ಮಗ, ಅವನಿಗೆ ಒಂದೂವರೆ ವರ್ಷ, ಅವನು ನಾನು ಕುತ್ತಿಗೆ ಮೇಲೆ ಎತ್ಕೆ ಬಂದೆ.
ಈಗ ಬಿ ಕೆ ಸುಂದರೇಶ್ ಅವರು ಪ್ರಥಮವಾಗಿ ನೋಡಿದ ದಿನ ಯಾವುದು ಸರ್ ನಿಮ್ಮ? ಈಗ ಬಿ ಕೆ ಸುಂದರೇಶ್ ಅವರು ತೀರೋಗಿ ಮೂವತ್ತು ವರ್ಷ ಆಯಿತು, ಬದುಕಿದ್ರೆ ಇವತ್ತು ಅರವತ್ತೇಳರಿಂದ ಅರವತ್ತೆಂಟು ವರ್ಷ.
ಹ್ಞೂ ಹ್ಞೂ
ಫಸ್ಟ್ ಬಿ ಕೆ ಸುಂದರೇಶ್ ಅವರ ಪರಿಚಯ ಆಗಿದ್ದೆ ಹೆಂಗೆ ನಿಮಗೆ?
ನನಗೆ ಎಂಬತ್ತೊಂದನೇ ಇಸ್ವಿಲಿ I D S T ಕಾಲೇಜಲ್ಲೇ ಪರಿಚಯ.
ಹಾಂ, ಅದಕ್ಕಿಂತ ಮುಂಚೆ ಊರು ಮನೆ ಅಂತ ಮುಂಚೆ ಪರಿಚಯ ಆಗಿರ್ಲ್ವಾ?
ನಾನು ಹೊರಗಡೆ ಇದ್ನಲ್ಲ, ಓದ್ತಾ ಇದ್ನಾ, ಹಂಗಾಗಿ ಪರಿಚಯ ಆಗಲಿಲ್ಲ.
ಹಾಂ ಹಾಂ. ಈಗ ಬಿ ಕೆ ಸುಂದರೇಶ್ ಅವ್ರನ್ನ ಇಡೀ ರಾಷ್ಟ್ರ ಇವತ್ತು ನೆನಪು ಮಾಡ್ತದೆ. ಅದರಲ್ಲಿ ಹುಟ್ಟಿದ ಊರಲ್ಲಿ ನಾವಿದ್ದೀವಿ ಇವತ್ತು, ಹುಟ್ಟಿದ ಊರು ನೆನಪು ಮಾಡ್ತಾ ಇದೆ.
ಹ್ಞೂ
ಬಿ ಕೆ ಸುಂದರೇಶ್ ಅವರ ವ್ಯಕ್ತಿತ್ವದಲ್ಲಿ ಅವ್ರ ಜೊತೆ ಇದ್ದಂಥ ಗುಣಗಳು ಯಾವುದು ಸರ್?
ಅವರು ಎಂಥ ನೆನಪಿನ ಶಕ್ತಿ ಅಂತೇಳಿದರೆ, ಅವರು ರಷ್ಯಾಕ್ಕೆ ಹೋದರು. ರಷ್ಯಾಕ್ಕೆ ಹೋದಾಗ ಲಕ್ಷ್ಮಣ್ ಕುಮಾರ, ಪಿ ವಿ ಲೋಕೇಶ, ನಾವು ಅವ್ರ ಮೇಲೆ ಕೇಸಿದೆ ಅಂತ ತಿಳ್ಕೊಂಡು ನಾವು ರೈಲಿಗೆ ಹಚ್ಬೇಕಾದ್ರೆ ಬೆಂಗಳೂರಿಗೆ ಹೋದವು.
ಹ್ಞೂ
ಬೆಂಗಳೂರಿಗೆ ಹೋದ್ಮೇಲೆ ಅವರು ರಷ್ಯಾದಿಂದ ನನಗೆ ನನಗೆ ಕಾಗದ ಬರ್ತಾರೆ, ರಷ್ಯಾದಿಂದ ಕನ್ನಡದಲ್ಲಿ,
ಹಾಂ ಹಾಂ ಓ ಏನಂತ ಬರೆದಿದ್ದೀರು ಸರ್?
ಇನ್ಯಾವ ಥರ ಎಲ್ಲ ಹೆಂಗಿದಿರಿ, ಏನು ಮಾಡ್ತೀರಿ, ಏನು ಕತೆ, ನನ್ನ ಮಗಳು ಅಂಜುನಂಚು ಚಂದ ನೋಡ್ಕೊಳ್ಳಿ ಎಲ್ಲ ಹೇಳಿದ್ದಾರೆ.
ಓಹ್. ಬಟ್ ಅವರು ಮುಂಚೆ ಇದ್ದ ಒಂದು ವ್ಯಕ್ತಿತ್ವಕ್ಕೂ, ನಾನು ವಿದೇಶಕ್ಕೆ ಹೋಗಿದ್ದೆ, ರಷ್ಯಾಕ್ಕೆ ಹೋಗಿದ್ದೆ ಅಂತೇಳಿ ಬಂದ ಮೇಲೆ ಅದೇ ವ್ಯಕ್ತಿತ್ವ ಇತ್ತು, ಬದಲಾವಣೆ ಆಗಿದ್ದೀರಾ?
ಅಯ್ಯೋ ಅದೇ ವ್ಯಕ್ತಿ ಇತ್ತು. ಅವ್ರ ಮಗಳು ಅಂಜುನ ಕರ್ಕೊಬಂದು ನಾನು ಇಲ್ಲಿ ಬರ್ತಾ ಇದ್ದೆ, ಫೈರ್ ಕ್ಯಾಂಪಿಂಗ್ ಅಂತ.
ಹಾಂ.
ಅವಾಗ ಬೆಂಕಿ ಏನಿರಲಿಲ್ಲ, ಬೇರೆ ಇದೇನಿರಲಿಲ್ಲ, ಗ್ಯಾಸ್ ಏನಿರಲಿಲ್ಲ. ಬೆಂಕಿಗೆ ಸೌದೆ ನಮ್ಮ ಮಗಳ ಕೈಲಿ ಹೊಸ್ತಾ ಇದ್ರು.
ಹ್ಞೂ.
ಲಕ್ಷ್ಮಣ್ ಕುಮಾರ್ ಮಗ ಕಿಡ್ನಿ ಅಲ್ಲ ಕ್ಯಾನ್ಸರ್ ಪೇಷಂಟಾಗಿ ಬೆಂಗಳೂರಲ್ಲಿದ್ದ, ಪ ಸೌದೆ ಎಲ್ಲ ವರ್ಷರೇ ಅಷ್ಟತ್ರ ಪರಿಚಯ.
ಓಹೋ.
ಅವರು ಬಿಡಿಸೋದು ಬೇಡ ಮಾರೆ ಅನ್ನೋರು, ಕುಡಿಯರ್ ಕುಡಿಬೇಡ ಮಾರೆ ಅನ್ನೋರು. ಅಯ್ಯೋ ಅವ್ರು ಹೇಳ್ತಿದ್ದ ಕತೆ ಎಲ್ಲ ಕೇಳಿದರೆ ಆಶ್ಚರ್ಯ ಆಗುತ್ತೆ.
ನಿಮ್ಗೆ ಎಷ್ಟೋ ಸರಿ ಈ ದುಷ್ಪರಿಣಾಮಗಳನ್ನ ಬಿಡಿ, ಕುಡಿಬೇಡ, ಬಿಡಿ ಸೇದ್ಬೇಡ ಅಂದಾಗ ಬಿ ಕೆ ಸುಂದರೇಶ್ ಅವರು ಸ್ನೇಹನೇ ಬಿಡಬೇಕು ಅನ್ಸ್ಬಿಡ್ತಾ?
ಏ ಇಲ್ಲಪ್ಪ, ಆ ಅಯ್ಯೋ ನಾನು ಇಲ್ಲಿ ಹೇಳ್ಬೇಕ ಬಿಡ್ ಬಿಡ್ಬೇಕ ಗೊತ್ತಿಲ್ಲ.
ಹಾಂ
ನಾನು ಯಾವುದೋ ಬಿ ಜೆ ಪಿ ಇನ್ನೊಂದು ಪಾರ್ಟಿ ಏನಲ್ಲ.
ಹಾಂ
ಅವರು ನಮ್ಮ ಮನೆಗೆಲ್ಲ ಬರೋರು. ಬಂದರೆ ಬೆಳಗ್ಗೆ ಟೈಮ್ ಬಂದರೆ ಲಿಂಗಾಯತರ ಚಿಕನ್ ಚೆಂದ ಅನ್ನೋರು,
ಹಾಂ. ಓ, ನೀವು ಲಿಂಗಾಯತರ?
ಹಾಂ ಅನ್ನೋರು, ತಿನ್ನೋರು ಚೆನ್ನಾಗಿ.
ಹಾಂ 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 ಹಾಂ. ಸರ್, ಈಗ ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ದಂಗೆ ಸಾಮಾಜಿಕ ಕ್ಷೇತ್ರದಲ್ಲಿ ನೀವು ಇರೋದ್ರಿಂದ ನಿಮ್ಗೊಂದು ಕಡೆ ಅನ್ಸಲ್ವ, ಸತ್ವಾಗಿ ಮೂವತ್ತು ವರ್ಷ ಇರ್ಬೋದು, ಬಟ್ ಅವರು ಹೋರಾಟದ ಜೀವನದ ಒಂದಷ್ಟು ಗುಣಗಳನ್ನು ಸರ್ಕಾರ ಗಮನಿಸಿ ಬಿ ಕೆ ಸುಂದರೇಶ್ ಅವರ ಒಂದು ಸ್ಮಾರಕ ಏನಿದೆ, ಸ್ಮಾರಕ ಇದೆ, ಇದನ್ನ ಸರ್ಕಾರ ಭಾಳ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಅನ್ಸಲ್ವ ಸರ್?
ಇವ್ರಿಗೂ ಸಮಾಧಿಗಳಿದೆ, ಅದನ್ನು ಸೇರಿಸಿ ಒಂದು ಸ್ಮಾರಕ ಮಾಡೋದು ಸಂತೋಷದ ವಿಚಾರ.
ಇರಲಿ. ಹಾಂ ಹೌದು. ಅಂದರೆ ಬಿ ಕೆ ಸುಂದರೇಶ್ನವರ ನಾವಿನ್ನು ಮುಂದಿನ ಸಾವಿರಾರು ವರ್ಷ ನೆನಪಿನಲ್ಲಿಡೋದಕ್ಕೆ ಅಲ್ವಾ?
ಹಾಂ ಹಾಂ ಬಿ ಕೆ ಸುಂದರೇಶ್ಗೂ ಬಿ ಆರ್ ಅಂಬೇಡ್ಕರ್ಗೂ ಸಮಾನ ಹೋಲಿಕೆ, ಇದ್ರಲ್ಲಿ ವ್ಯತ್ಯಾಸನೇ ಇಲ್ಲ.
ಹಾಂ ಹೌದೌದು. ಈಗ ಬುದ್ಧ ಬಸವಣ್ಣನಿಗೆ ಅಂಬೇಡ್ಕರ್ನ ಹೋಲಿಕೆ ಮಾಡ್ತಾರೆ, ಹಾಗೆ ಅಂಬೇಡ್ಕರ್ ಅವರು ನಮ್ಮ ರಾಜ್ಯದವರು ಅಲ್ಲದೇ ಇದ್ದರೂ ಕೂಡ ಇವತ್ತು ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಕ್ಕೆ ಸಮಾನವಾಗಿರ್ತಕ್ಕಂಥವ್ರು ಬಿ ಕೆ ಸುಂದರೇಶ್ ಅಂತ ಹೇಳ್ತೀರಿ ಅಲ್ವಾ?
ಹಾಂ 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 ಹೌದೌದು ಹೌದೌದು ಹೌದು ಹೌದೌದು ಸಮಾನವಾಗಿ ಇದ್ದಂತಾರೆ.
ಸರಿ ಸರ್, ನೀವು ತುಂಬ ವರ್ಷಗಳಿಂದ ಬಿ ಕೆ ಸುಂದರೇಶ್ ಅವ್ರ ಜೊತೆ ಇದ್ರಿ. ಬಿ ಕೆ ಸುಂದರೇಶ್ ಅವರ ಯಾವ್ದಾರು ಒಂದು ಗುಣ, ಯಾವ ಗುಣವನ್ನು ನೀವು ಅಳವಡಿಸ್ಕೊಂಡ್ರಿ?
ಥೋ ಅವರು ಬರೀ ಪಾರ್ಟಿ ರಾಜಕೀಯ ಅಂತ ಹೋದಾರಲ್ಲ, ಗದ್ದೆ ನೆಟ್ಟಾರೆ, ಅವ್ರ ಜೊತೆ ಗದ್ದೆ ಯಾವ ನಾವು ಕರೆದ್ವಿ, ಅವ್ರ ಮಗಳನ್ನ ಕರ್ಕೊಂಬಂದು ಸೋದೆ ವರ್ಷರೆ.
ಹಾಂ ಹಾಂ ಹಾಂ. ಈಗ ಅವ್ರಿಗೆ ಯಾವ ಗುಣ ನಿಮಗೆ ಇಷ್ಟ ಸರ್?
ಎಲ್ಲ ಗುಣಗಳು ಅವ್ರಿಗೂ.
ಅಲ್ಲ, ಎಲ್ಲ ಗುಣದಲ್ಲಿ ಒಂದು ಹೇಳಿ ಸರ್. ಮಾನವ ಗುಣ ಪ್ರೀತಿ, ವಿಶ್ವಾಸ, ಕರುಣೆ, ಅನುಕಂಪ, ಹೋರಾಟ, ಆಮೇಲೆ ಟೈಮ್ ಸೆನ್ಸು, ಡ್ರೆಸ್ ಕೋಡು, ಈ ಥರ ತುಂಬ ಇರುತ್ತೆ. ಬಿ ಕೆ ಸುಂದರೇಶ್ ಅವರ ಯಾವ ಗುಣನ ನೀವು ಇವತ್ತು ಅಳವಡಿಸ್ಕೊಂಡಿರಿ?
ನಾವು ತೊಂಬತ್ನಾಲ್ಕು ತೊಂಬತ್ತೈದು ಇಸ್ವಿಲಿ ಅವರು I V Shankar ಮತ್ತು ಸಗೀರ್ ಅಹಮದ್ ಎದುರಿಗೆ ಎಲೆಕ್ಷನ್ ನಿಂತಿದ್ದರು, ಎಮ್ ಎಲ್ ಎ ಎಲೆಕ್ಷನ್ಗೆ.
ಹೌದು.
ನಾವು ಎಮ್ ಎಲ್ ಎ ಎಲೆಕ್ಷನ್ಗೆ ಹೋಗಿದ್ದು.
ಹಾಂ ಹಾಂ
ಕೌಂಟಿಂಗ್ ದಿವಸ ಸಾಯಂಕಾಲ ನಾನು ಇವ್ರ ಅಣ್ಣ ಲಕ್ಷ್ಮಣ್ ಕುಮಾರ್ ಹೋಗಿ ಅಟ್ಟದ ಮೇಲೆ ಮಂಗಿದ್ದು.
ಹಾಂ
ರಾತ್ರಿ ಸುಮಾರು ಹನ್ನೆರಡು ಗಂಟೆಗೆ ಬಂದರು.
ಹಾಂ
ಬಂದು ರಾಧಾ ಅವ್ರಿಗೆ ಹುಚ್ಚೆ ಕೊಟ್ಟಿ ಅಂತ ಕೇಳಿರು. ಏಣಿ ಮೇಲೆ ನಿಂತ್ಕೊಂಡು, ಅದು ಮರದ ಏಣಿ, ಅದ್ರ ಮೇಲೆ ನಿಂತ್ಕೊಂಡು ಕೇಳಿರು.
ಹಾಂ,
ನಾವು ಮಂಗಿದ್ದು, ನಾವೇನು ಮಾತಾಡಿಲ್ಲ. ಆಮೇಲೆ ಹೊಚ್ಚೆ ಕೊಟ್ಟಿದ್ರು, ನಾವು ಮಂಗಿದ್ದು. ಬೆಳಗ್ಗೆ ಎದ್ದು ನಾವು ಬಂದು ಹೊರಗೆ ಕೂತ್ಕೊಂಡು ಹೇಳ್ಬೇಕಾ ಬೇಡ ಗೊತ್ತಿಲ್ಲ, ಹೇಳ್ಬಿಡ್ತೀನಿ, ನೀವು ಏನಾರು ಮಾಡ್ಕೊಳ್ಳಿ.
ಹೇಳಿ.
ನಾನು ಲಕ್ಷ್ಮಣ ಬಿಡಿ ಸಹಿತ ಕೂತಿದ್ದು ಹೊರಗಡೆ ಈ ಥರ ಮೆಜ್ಕಟ್ ಮೇಲೆ.
ಹಾಂ
ಇವ್ರು ಒಂದು ಬ್ಯಾಗ್ಗೆ ಎಂಥ ಬುಕ್ಕು ಪಕ್ಕ ತುಂಬ್ಕೊಂಡ್ರು. ಎಲೆಕ್ಷನ್ ಸೋತ್ ಮಾರನೇ ದಿನ ತುಂಬ್ಕೊಂಡ್ರು.
ಹಾಂ
ಆಮೇಲೆ ರಾಧಾ ರಾಗಿ ಗಂಜಿ ಕೊಡು ಅಂತ ಕೇಳಿದ್ರು.
ಹಾಂ.
ಅವರೊಂದು ಬಾಟ್ಲ್ ರಾಗಿ ಕೊಟ್ಟರು. ಆಮೇಲೆ ಬಾವಿಗೂ ಅಲ್ಲ ಅಣ್ಣಗೂ ಇವ್ರಿಗೂ ತಿಂಡಿ ಕೊಡು ಅಂದರು. ತುಂಬ್ಕೊಂಡು ಹೋದರು. ಜನ ಎಲ್ಲ ಗಾಬರಿ ನಿಂತಿದ್ರು. ಇದಕ್ಕಿಂತ ಒಳ್ಳೆ ಗುಣ ಇನ್ಯಾರಿಗೆ ಬರುತ್ತೆ?
ನೋಡಿ, ಇಡೀ ಕರ್ನಾಟಕ ರಾಜ್ಯ ಅಂದ್ಕೊಳ್ಳೋಣ ನಾವು. ಅಂದ್ಕೊಂಡಾಗ ಇಡೀ ರಾಜ್ಯದಲ್ಲಿ, ಅದರಲ್ಲೂ ವಿಶೇಷವಾಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಯಾವುದೇ ಆಸ್ತಿ, ಅಂತಸ್ತು, ಐಶ್ವರ್ಯ ಇಲ್ಲದಂಥ ಒಬ್ಬ ವ್ಯಕ್ತಿ ಹೋರಾಟದಲ್ಲೇ ಸತ್ತೋಗ್ಬಿಡ್ತಾರೆ. ಮೊನ್ನೆ ಹಳೆಕೋಟೆ ರಮೇಶ್ ಅಣ್ಣ ಹೇಳ್ತಾ ಇದ್ರು, ಕೊನೆ ತನಕ ಪೆಟ್ಟು ತಿಂದೇ ಹೊರತು ಅಧಿಕಾರ ವಹಿಸ್ಕೊಂಡಿಲ್ಲ ಅಂತ. ಆದರೆ ಅವರ ಸಾವಿನ ದಿನ ಸೇರಿದ ಜನ ಇತಿಹಾಸದಲ್ಲಿ ಯಾರೂ ಸೇರಿಲ್ಲ. ಅವರ ಸಾವಿನ ದಿನ ಇಲ್ಲಿ ನೆರೆದ ಜನಸಂಖ್ಯೆ ಬಗ್ಗೆ ಏನು ಹೇಳ್ತೀರಿ ಸರ್?
ಅಯ್ಯೋ, ಅದು ವಿಚಿತ್ರ, ಅದು ವಿಚಿತ್ರ.
ಹಾಂ
ಜನನೇ ಅಲ್ಲ ಅದು.
ಹಾಂ
ಏನು ರೋಡಲ್ಲಿ ಸುಂದರೇಶ್ರ ಮನೆಗೆ ಹೋಗುವ ದಾರಿ ಅಂತ ಬೋರ್ಡ್ ಹಾಕಿದ್ರು, ಸುಂದರೇಶ್ರ ಸಾವಿನ ಮನೆಗೆ ಹೋಗೋ ದಾರಿ ಅಂತ ಬೋರ್ಡ್ ಹಾಕಿರಲಿಲ್ಲ.
ಹ್ಞೂ
ಅದು ವಿಚಿತ್ರ. ಪೊಲೀಸ್ನವ್ರು ಬಾವಿ ಸುತ್ತ ಕಾಯ್ತಿದ್ರು, ಹಳ್ಳು ಸುತ್ತ ಕಾಯ್ತಿದ್ರು, ಎಲ್ಲಾರು ಯಾರು ಬಿದ್ದು ಸಾಯ್ತಾರೆ ಮನೆಯವರು ಅಂತ.
ಹ್ಞೂ ಹಾಂ
ಅಯ್ಯೋ, ಆವಾಗ ಕಲಕ್ಕ ಪ್ರೇಮಕ್ಕ, ಅಯ್ಯೋ ಅಕ್ಕಯ್ಯ, ಏನೋ ಅವ್ರ ಬಂಬಡ, ಏನೋ ಅವ್ರ ಕೂಗು. ಅವರು ಊಟ ಮಾಡೋದಲ್ಲೇ ಮೂರು ಮೂರು ದಿನ ಇಲ್ಲ, ಊಟ ಮೂರು ಮೂರು ದಿನ ಮಾಡೇ ಇಲ್ಲ.
ಹಾಂ. ಮತ್ತೆ ಈ ಸಮಾಧಿಯ ಬಗ್ಗೆ ಒಂದು ಬೇರೆ ಒಂದು ಅವೇರ್ನೆಸ್ ಇದೆ, ಅದನ್ನ ನೀಟ್ ಮಾಡಿಲ್ಲ ಹಾಗೆ ಹೀಗೆ ಅಂತ. ಸತ್ತು ಅವರು ತೀರೋಗಿ ಮೂವತ್ತು ವರ್ಷ ಆಗಿದೆ. ಆದರೆ ಸಮಾಧಿಯನ್ನು ಇಷ್ಟು ಚೆಂದಾಗಿ ಇಟ್ಕೊಂಡಿದ್ರಿ ಸಮಾಧಿಯನ್ನು. ನೀವು ಪ್ರತಿನಿತ್ಯ ಅಥವಾ ತಿಂಗಳಲ್ಲಿ ಒಂದು ಇಲ್ಲಿ ಬಂದಾಗೆಲ್ಲ ನೆನಪು ಮಾಡ್ಕೊಂತೀರಾ ಸರ್?
ನಾವು ಡಿಸೆಂಬರ್ ಮೂವತ್ತನೇ ಮೂವತ್ತೊಂದನೇ ತಾರೀಕು ನಮಗೆ ಜ್ಞಾಪಕ ಬಂದೇ ಬರುತ್ತೆ.
ಹೌದು.
ನಾವು ಈಗೆಲ್ಲ ಬೇರೆ ಬೇರೆ ಸ್ಟೈಲಿಗೆ ಬಂದು ಹೋಗಿವಿ, ವಯಸ್ಸು ಬೇರೆ ಆಗಿದೆ.
ಹಾಂ.
ಹಾಗಾಗಿ ನಾವೇನು ಪೂರಾ ಇದ್ರಾಗೆ ಇದು ಮಾಡಲ್ಲ
ಅಲ್ಲ, ಆದರೂ ಕೆಲವು ಮಾಧ್ಯಮಗಳಲ್ಲೆಲ್ಲ ನೋಡಿದೆ, ಬಿ ಕೆ ಸುಂದರೇಶ್ ರವರ ಸ್ಮಾರಕ ಬಗ್ಗೆ ಕ್ಲೀನ್ ಮಾಡಿಟ್ಟಿಲ್ಲ ಅವರು ಫ್ಯಾಮಿಲಿಯವರು ಅಂತ ಹೇಳ್ತಾರೆ. ನಿಜನಾ ಸರ್?
ಅಂತ. ಏನು ಇನ್ನೇನು ಇದಕ್ಕಿಂತ ಇದಕ್ಕಿಂತ ಇನ್ನೇನು ಕ್ಲೀನ್ ಮಾಡಿರೋದು? ಇನ್ನೇನು ಕೆತ್ತಿ ಹರಿದು ಸಗಣಿಯಾಗಿ ಸಾರಿಸಿದ್ರೆ ಏನು ಪ್ರಯೋಜನ ಆಗುತ್ತಾ?
ಹೌದೌದು, ಅಂದ್ರೆ ಅವ್ರ ಫ್ಯಾಮಿಲಿಯವರು ನೆನಪು ಮಾಡ್ಕೊಂತಾರೆ.
ಅಲ್ಲ, ಸ್ವಲ್ಪ ಸ್ವಲ್ಪ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊತಾರೆ, ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊತಾರೆ.
ಓಹೋ, ಓಕೆ ಸರ್, ಇಷ್ಟು ನೀವು ಮಾತಾಡಿರಿ. ಇವತ್ತು ಬಿ ಕೆ ಸುಂದರೇಶ್ ಅವರ ಒಂದು ಒಡನಾಡಿಯಾಗಿ ಒಬ್ಬ ಕ್ಲಾಸ್ಮೇಟ್.
ಕಡೂರಲ್ಲಿ ಬಿ ಕೆ ಸುಂದರೇಶ್ ಸ್ಮಾರಕ ಆಟೋ ರಿಕ್ಷಾ ನಿಲ್ದಾಣ ಅಂತಿದೆ.
ಓಹೋ
ಹಳೆಯ ಕೋಟೆಯಲ್ಲಿ ಬಿ ಕೆ ಸುಂದರೇಶ್ ಬಡಾವಣೆ ಅಂತ ಮಾಡಿದ್ದಾರೆ.
ಓಹೋ
ಅವನ್ನೆಲ್ಲ ನಾವು ಅರ್ಥ ಮಾಡ್ಕೊಂಡಿಲ್ಲ, ಇಲ್ಲಿ ಲೋಕಲ್ನವ್ರು ಅರ್ಥ ಮಾಡ್ಕೊಂಡಿಲ್ಲ, ಹೊರಗಡೆ ಪೂರಾ ಅರ್ಥ ಮಾಡ್ಕೊಂಡ್ರೆ ಹೊರಗಡೆ ಗೊತ್ತು ಚೆಂದಾಗಿ ಸುಂದರೇಶ್ ಅಂದ್ರೆ ಏನು, ಸುಂದರೇಶ್ ಅಂದ್ರೆ ಯಾರು.
ಹಾಂ, ಓಕೆ ಸರ್, ಈಗ ಮಲೆನಾಡಿನ ಇದ್ದಂಗೆ, ಹಾಗಾಗಿ ಬಿ ಕೆ ಸುಂದರೇಶ್ ಅವರ ಬಗ್ಗೆ ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಅಂಥ ವ್ಯಕ್ತಿನ ಹುಟ್ಟಿ ಬರೋಕ್ಕೆ ಸಾಧ್ಯನೇ ಇಲ್ಲ, ಹುಟ್ಟಿ ಬರೋದು ಇಲ್ಲ.
ಹಾಂ
ಅವರ ಗುಣಗಳನ್ನು ನಾವು ಅಳವಡಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ.
ಈಗ ಬಿ ಕೆ ಸುಂದರೇಶ್ ಅವರ ಗುಣಗಳನ್ನು ಇವತ್ತಿನ ಯುವಜನತೆ, ಇವತ್ತಿನ ಯುವಕರು, ಮುಂದಿನ ಯುವ ಪೀಳಿಗೆ ಏನನ್ನು ಅಳವಡಿಸ್ಕೊಬೇಕು ಅನ್ನೋದು ನಿಮ್ಮ ಬಯಕೆ ಸರ್?
ಮಾಡಿ ಸರಿಯಾದ ಟೈಮಿಗೆ ಊಟ ಮಾಡಿ, ಸರಿಯಾದ ಟೈಮಿಗೆ ನಿದ್ದೆ ಮಾಡಿ, ಆಮೇಲೆ ಹೆಂಡ ಕುಡಿಬೇಡಿ, ಬಿಡಿ ಸೇದಬೇಡಿ, ಕೆಟ್ಟ ವಿಚಾರ ಯೋಚನೆ ಮಾಡಬೇಡಿ, ಓದೋದನ್ನ ಕಲೀರಿ, ಆಮೇಲೆ ದೂರವಾಣಿಗಳನ್ನು ಸ್ವಲ್ಪ ದೂರ ಇಡಿ, ಇವೆಲ್ಲ ಹೇಳ್ತಿದ್ರು.
ಈಗ ಕೊನೆಯದಾಗಿ ನಮ್ಮ ಮಲೆನಾಡಿನ ಇಡೀ ಚಿಕ್ಕಮಗಳೂರು ಜಿಲ್ಲೆ, ರಾಜ್ಯ ರಾಷ್ಟ್ರವ್ಯಾಪಿನೂ ಹೌದು, ಅದು ಇಡೀ ಮಲೆನಾಡು ಅಂದರೆ ನಮ್ಮ ಚಿಕ್ಕಮಗಳೂರು. ಚಿಕ್ಕಮಗಳೂರಿನಲ್ಲಿ ಒಂದು ಪ್ರಜ್ವಲವಾಗಿ ಉರಿತಿದ್ದ ಒಂದು ಜ್ಯೋತಿ ಆರಿ ಹೋಯಿತು ಮೂವತ್ತು ವರ್ಷಗಳ ಹಿಂದೆ. ಆದರೆ ಇವತ್ತು ಕೂಡ ಆ ಜ್ಯೋತಿ ಬೆಳಗುತ್ತಲೇ ಇದೆ. ಕಾರಣ ಏನು ಸರ್?
ಕಾರಣ ನೂರಾರು, ಒಂದಲ್ಲ.
ಹಾಂ
ಆಮೇಲೆ ಇಲ್ಲಿ ಇವರ ಸಮಾಧಿನ ಸ್ಮಾರಕ ಮಾಡೋಕ್ಕಿಂತ ಅವರು ವಾಸ ಇದ್ದು ಟ್ರೈನಿಂಗಿಗೆ ಹೋಗಿ ಸತ್ರ ಆ ರಸ್ತೆಗೆ ಅವ್ರ ಹೆಸರು ಇಡಬೇಕು.
ಹಾಂ ಓ ಬೆಂಗಳೂರಿನಲ್ಲಿ, ಚಿಕ್ಕಮಗಳೂರಿನಲ್ಲಿ.
ಬೆಂಗಳೂರಲ್ಲಪ್ಪ, ಚಿಕ್ಕಮಗಳೂರಲ್ಲಿ. ಹಾಂ, ಅವರು ಹಳೇ ಮನೆ ಮಾರ್ರೆ, ಮುರುಕ್ ಮನೆ.
ಹಾಂ
ಅವರು ಕೆಪಾಸಿಟಿಗೆ ಏ ಯಾವನು ಡಿ ಸಿನೂ ಕೇರ್ ಮಾಡ್ತಿರ್ಲಿಲ್ಲ ಅವರು,
ಹಾಂ
ಯಾರನ್ನು ಕೇರ್ ಮಾಡ್ತಿರ್ಲಿಲ್ಲ. ನನಗೆ ನನ್ನ ಅನುಭವದ ಪ್ರಕಾರ ಒಂದ್ಸರಿ ನಮ್ಮ ಚಿಕ್ಕಪ್ಪನ ಮಗನ ಫಾರೆಸ್ಟಿನ ಗಲಾಟೆ ಆಯಿತು, ಡಿ ಎಫ್ ಆಫೀಸಿಗೆ ಕರ್ಕೊಂಡು D F office D F ಕೈ ಮುಖ ಬಂದ ಅಂತ ಗುಣ ಇತ್ತು ಅವ್ರಿಗೆ.
ಓ
ಅವರು ಅವ್ರ ಅಣ್ಣ ಟಿಂಬರ್ ವ್ಯಾಪಾರ ಮಾಡ್ತಿದ್ರು ಒಂದು ಎರಡು ವರ್ಷಕ್ಕೆ ಮುಂಚೆ.
ಓಹೋ
ಒಂದು ದಿವಸ ನಾನು ಇದ್ದೆ ಇಲ್ಲೇ ಹಳೆ ಮನೇಲಿ ಕೂರ್ಸ್ಕೊಂಡು ಹೇಳಿದ್ರು, ಅಣ್ಣ ನೀ ಟಿಂಬರ್ ವ್ಯಾಪಾರ ಮಾಡ್ಬೇಡ ಕಣ ಅಂತ. ಯಾಕಂತ ಇವ್ರು ಕೇಳಿದ್ರು, ನೀನು ನನ್ನ ಇನ್ಫ್ಲುಯೆನ್ಸಲ್ಲಿ ಮಾಡ್ತೀಯ ಟಿಂಬರು ಅಂತ ಆಗುತ್ತೆ, ಬೇಡ ಬಿಡು ಅಂದರು.
ಓ
ಅಂಥ ಗುಣ ಇದ್ದಂಥ ವ್ಯಕ್ತಿಗೆ ಇನ್ನೇನು ನಾವು ಹೇಳ್ಬೋದು?
ಒಂದು ನಮ್ಮ ಮಲೆನಾಡಿನ ಜ್ಯೋತಿ.
ಜ್ಯೋತಿ.
ಓಕೆ ಸರ್, ಒಂದಷ್ಟು ವಿಚಾರಗಳನ್ನ ಮಾತಾಡಿದಿರಿ. ಪ್ರತಿ ವರ್ಷವೂ ಕೂಡ ನಾವು ಈ ಸ್ಥಳಕ್ಕೆ ಬರ್ತೀವಿ. ಈಗಾಗಲೇ ಡಿಸೆಂಬರ್ ಮೂವತ್ತೊಂದರಿಂದ ಅವಿನ್ ಟಿ ವಿ ಕೂಡ ಅವರ ಒಂದು ಸಾರಥ್ಯದಲ್ಲಿ ಅಂತಲೇ ಅವರ ಹೆಸರಿನಲ್ಲೇ ನಾವು ಇವತ್ತು ಸುದ್ದಿ ಮಾಧ್ಯಮವನ್ನು ಶುರು ಮಾಡಿ ಇವತ್ತು ಕೂಡ ಬಿ ಕೆ ಸುಂದರೇಶ್ ಅವರ ನೆನಪಿನಲ್ಲಿ ಅಂತಲೇ ಮಾಡ್ತಾಯಿದ್ವಿ.
ಹ್ಞೂ,
ಓಕೆ ಸರ್, ಲೋಕಲ್ನವರಾಗಿ ನೀವು ಒಂದಷ್ಟು ವಿಚಾರಗಳನ್ನ ಹೇಳಿದ್ರಿ. ಆಯಿತು, ಬರಲಾ?
thank you thank you sir, ನಮಸ್ಕಾರ ನಮಸ್ಕಾರ.
ಹೋಗಿ ಬರ್ತೀನಿ. ನಾನು ನಿಮ್ಮ ಪ್ರೀತಿಯ ಮಗಲ್ ವೆಂಕಟೇಶ್.
ಎಲ್ಲೇ ಸಾರಿ ಗೌರ್ಮೆಂಟ್ಗಳು ದಿನಕ್ಕೊಂದು ಹದಿನೈದು ದಿವ್ಸಕ್ಕೊಂದು ಗೌರ್ಮೆಂಟ್ ಬರೋದು, ಒಂದು ಮಾಡಲ್ಲ. ಬಿ ಜೆ ಪಿಯವ್ರು ಬಂದರೆ ಅವ್ರನ್ನ ವಿರೋಧ ಮಾಡ್ತಾರೆ, ಕಾಂಗ್ರೆಸ್ಸವ್ರು ಬಂದರೆ ಇವ್ರನ್ನ ವಿರೋಧ ಮಾಡ್ತಾರೆ. ಪ್ರತಿ ವಿಚಾರದಲ್ಲೂ ಭಿನ್ನ ರಾಗ. ಹಂಗಾಗಿ ಯಾವುದೂ ಆಗ್ತಾಯಿಲ್ಲ.
ಅಲ್ಲ, ಹಾಂ
ಸ್ಮಾರಕನ ಮಾಡಲೇಬೇಕು. ಲಕ್ಷ್ಮಣ್ ಕುಮಾರ್ ಅದಕ್ಕಾಗಿ ಹೋರಾಟ ಮಾಡಿ ಇದನ್ನು ಸರ್ಕಾರಕ್ಕೆ, ಸರ್ಕಾರದವರು ಫಾರೆಸ್ಟ್ನಲ್ಲಿ ಗಿಡ ಹಾಕ್ತೀವಿ ಅಂತ ಹೊರಟಾಗ ಬಿಡಿಸಿ ಎಲ್ಲ ಮಾಡಿದರು.
ಹಾಂ
ಈ ಇಲ್ಲೊಂದು ಹತ್ತು ಎಕರೆ ಜಾಗನ ಸ್ಮಾರಕ ಮಾಡಕ್ಕೆ ಹೋಗ್ ಮಾಡ್ಬೇಕು ಅಂತಲೇ ಬಿಟ್ಕೊಂಡ್ರೆ ಆದರೂ ಆಗಲಿಲ್ಲ.
ಹಾಂ ಅಲ್ಲ, ಈಗ ಅಟ್ಲೀಸ್ಟ್ ಅವರ ಫ್ಯಾಮಿಲಿಯವರ ಅಕ್ಕ ಮಕ್ಕಳು, ತಂಗಿ ಮಕ್ಕಳು, ಲಕ್ಷ್ಮಣ್ ಕುಮಾರ್ ಇವರೆಲ್ಲ ಯೋಚನೆ ಮಾಡಿ ಒಂದು ಸಮಾಧಿ, ಇನ್ನೋಡಿ ಅವ್ರ ತಂದೆ ತಾಯಿ ಅಕ್ಕಂದಿರು ಎಲ್ಲ ಒಂದು ಸ್ಮಾರಕವನ್ನು ಮಾಡಕ್ಕೆ ಹೊರಟಿದ್ದಾರೆ.
ಸುಮಾರು ಒಂದು ಎಂಟು ಹತ್ತು ಲಕ್ಷ ರೂಪಾಯಿ ದುಡ್ಡು ಖರ್ಚಾಗುತ್ತೆ. ಈಗ ಸರ್ಕಾರನೇ ಅದನ್ನ ನಿಂತು ಮಾಡೋಂಥದ್ದು ಬಿ ಕೆ ಸುಂದರೇಶ್ ಅವರಿಗೆ ಕೊಡುವ ಗೌರವ ಅಲ್ವಾ ಸರ್?
ಹೌದು, ಸತ್ಯವಾಗ್ಲೂ ಹೌದು, ಸತ್ಯವಾಗ್ಲೂ ಹೌದು.
ಹಾಂ ಹಾಂ.
ರಾಜ್ಕುಮಾರ್ ಸ್ಮಾರಕನೇ ಮಾಡಕ್ಕೆ ಬಿಡಲಿಲ್ಲ, ವಿಷ್ಣುವರ್ಧನ್ ಸ್ಮಾರಕ ಮಾಡಕ್ಕೆ ಬಿಡಲಿಲ್ಲ. ಎಲ್ಲಿ ಮಾಡ್ತಾರೆ ಸರ್? ಈ ಸರ್ಕಾರಗಳ ನಂಬಿಕೆ ಏನು ಮಾಡೋಕ್ಕಾಗಲ್ಲ. ನಾವು ಲೋಕಲರ್ ಏನು ಮಾಡಬೇಕು, ಲೋಕಲರಿಗೆ ಆಸಕ್ತಿ ಇಲ್ಲ, ಹಂಗಾಗಿ ಏನು ಮಾಡೋಕ್ಕಾಗಿಲ್ಲ.
ಅಲ್ಲ, ನಿಮಗೆ ಲೋಕಲರಾಗಿ ನೀವೊಬ್ಬರು ಕೃಷಿಕರಾಗಿ ಒಂದಷ್ಟು ವಿಚಾರಗಳನ್ನು ತಿಳಿದಂಥವರಾಗಿ ಬಿ ಕೆ ಸುಂದರೇಶ್ ಅವರ ಅಂತರಿಗೆ ಮೂವತ್ತು ವರ್ಷ ಆಗಿರುವುದು ಒಂದು ಸ್ಮಾರಕದ ಅಗತ್ಯ ಇದೆಯಾ ಇಲ್ಲ ಸರ್?
ಅಗತ್ಯ ಇದೆ, ಅಗತ್ಯ ಇದೆ.
ಹಾಂ
ನಾನು ಸುಮಾರು ಒಂದು ಏಳೆಂಟು ವರ್ಷ ಫಾರೆಸ್ಟ್ ಆಫೀಸಿಂದ ಸಂಪಿಗೆ ಗಿಡ ತಂದು ಇಲ್ಲಿ ನಟ್ಟ. ಈ ಹಾರದಲ್ಲಿ ಏನು ಬರಕ್ಲ, ಉಳಿಯಕ್ಲ ಮಳೆ ಬೇಸಿಗೆಯಲ್ಲಿ, ಮಳೆಗಾಲದಲ್ಲಿ ಕರಗಿ ಹೋಗುತ್ತೆ, ಬೇಸಿಗೆಯಲ್ಲಿ ಒಣಗಿ ಹೋಗುತ್ತೆ.
ಹಾಂ ಹಾಂ ಹಾಂ. ಈಗ ಮಳೆಗಾಲದಲ್ಲಿ ಒಂದು ನಾನ್ನೂರು ಇಂಚು ಮಳೆ ಬರುತ್ತೆ, ಬೇಸಿಗೆಯಲ್ಲಿ ಬದುಕಲ್ಲ.
ಹಾಂ ಹಾಂ ಬದುಕಲ್ಲ.
ಆಯಿತು ಸರ್, ಈಗ ಬಿ ಕೆ ಸುಂದರೇಶ್ ಅವ್ರನ್ನ ನೆನಪಿನಲ್ಲಿ ಇಡೋದಕ್ಕೆ ಅವ್ರ ಫ್ಯಾಮಿಲಿಯವರು ಸಿದ್ಧ ಇದ್ದಾರೆ. ಆದರೆ ಪಬ್ಲಿಕ್ಸು ಒಂದಷ್ಟು ಸಮಾಜದ ಬಗ್ಗೆ ಚಿಂತನೆ ಮಾಡೋಂಥ ನಾವು ನೀವು ಏನು ಮಾಡ್ಬೇಕು ಸರ್?
ನಾವು ಏನು ಬೇಕು ಎಲ್ಲದನ್ನೂ ಮಾಡ್ತೀವಿ.
ಹಾಂ ಹಾಂ
ನಮ್ಮ ಕೈಲಾಗಿದ್ದಷ್ಟು ದುಡ್ಡು ಕೊಡ್ತೀವಿ, ನಮ್ಮ ಕೈಲಾಗಿದ್ದಷ್ಟು ನಾವು ಬಂದು ಕೆಲಸ ಮಾಡ್ತೀವಿ, ಎಲ್ಲದಕ್ಕೂ ತಯಾರಿದ್ದೀವಿ.
ಹಾಂ ಹಾಂ. ಆದರೆ ಈಗ ಒಂದು ಜಿಲ್ಲಾಡಳಿತ, ಒಂದು ಮೂಡಿಗೆರೆ ತಾಲೂಕಾಡಳಿತ ಮನಸ್ಸು ಮಾಡಿ ಇವತ್ತು ಒಂದು ಒಳ್ಳೆ ಅವ್ರ ಬಗ್ಗೆ ಒಂದು ನೆನಪಿನಲ್ಲಿರ್ತಕ್ಕಂಥ, ಇವತ್ತು ಯಂಗ್ಸ್ಟರ್ಸ್ಗೆಲ್ಲ ಅವರೇ ಐಕಾನು.
ಹ್ಞೂ ಹ್ಞೂ ಐಕಾನ್
ಹಾಗಾಗಿ ಅಂಥ ಸುಂದರೇಶ್ ಅವ್ರನ್ನ ನೆನಪು ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಒಂದು ಸಾಧ್ಯ ಆಗುವಂಥ ಈ ಸ್ಮಾರಕನ ಹೇಗೆ ಮಾಡಬೇಕು ಅಂತ ಹೇಳ್ತೀರಿ ಸರ್?
ಸ್ಮಾರಕನ ಸ್ಮಾರಕವಾಗೇ ಮಾಡಬೇಕು. ಇಲ್ಲಿ ಏನ.
Job available in old age home. Old age ಹೋಮ್ನಲ್ಲಿ ಕೆಲಸ ಖಾಲಿ ಇದೆ. ಬೆಂಗಳೂರಿನ ಓಲ್ಡ್ ಏಜ್ ಹೋಮ್ನಲ್ಲಿ ಕೆಲಸ ಖಾಲಿ ಇದೆ. ಬೆಂಗಳೂರಿನ ಓಲ್ಡ್ ಏಜ್ ಹೋಮ್ನಲ್ಲಿ ಕೆಲಸಕ್ಕೆ ಅಭ್ಯರ್ಥಿಗಳನ್ನು ತಕ್ಷಣ ನೇಮಕಾತಿ ಮಾಡಿಕೊಳ್ಳಲಾಗುವುದು. ಕೆಲಸಕ್ಕೆ ಸೇರಿದ ಅಭ್ಯರ್ಥಿಗಳಿಗೆ ಉಚಿತ ಊಟ ಮತ್ತು ಉಚಿತ ರೂಮ್ ಕೊಡಲಾಗುವುದು. ಮಹಿಳೆ ಅಭ್ಯರ್ಥಿಗಳನ್ನು ವೃದ್ಧರನ್ನು ನೋಡಿಕೊಳ್ಳಲು ಹಾಗೂ ಅಡುಗೆ ಮನೆಯ ಕೆಲಸಗಳಿಗೆ ನೇರ ನೇಮಕಾತಿ ಮಾಡಿಕೊಳ್ಳಲಾಗುವುದು. ಬೆಂಗಳೂರಿನ ಓಲ್ಡ್ ಏಜ್ ಹೋಮ್ನಲ್ಲಿ ಕೆಲಸ ಮಾಡುವ ಮಹಿಳೆ ಅಭ್ಯರ್ಥಿಗಳಿಗೆ ರೂಮ್ ಮತ್ತು ಊಟ ಉಚಿತವಾಗಿ ಕೊಡುವುದರಿಂದ ಕೆಲಸಕ್ಕೆ ಹೋಗಿ ಬರುವುದು ಅಂದರೆ ಅಪ್ ಅಂಡ್ ಡೌನ್ ಇರುವುದಿಲ್ಲ. ನಮ್ಮಲ್ಲಿ ಪುರುಷರಿಗೆ ಕೆಲಸ ಇರುವುದಿಲ್ಲ. ರೂಮ್ ಮತ್ತು ಊಟ ಉಚಿತವಾಗಿರುವುದರಿಂದ ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಕೆಲಸಕ್ಕೆ ಮೊದಲ ಆದ್ಯತೆ ನೀಡಲಾಗುವುದು. ನಮ್ಮಲ್ಲಿ ಪುರುಷ ಅಭ್ಯರ್ಥಿಗಳನ್ನು ನೇಮಕಾತಿ ಮಾಡಿಕೊಳ್ಳಲಾಗುವುದಿಲ್ಲ. ತಿಂಗಳಿಗೆ ಹದಿಮೂರು ಸಾವಿರದಿಂದ ಇಪ್ಪತ್ತೈದು ಸಾವಿರದವರೆಗೆ ಸಂಬಳ ಇರುತ್ತದೆ. ಮಹಿಳೆ ಅಭ್ಯರ್ಥಿಗಳು ಕೆಲಸಕ್ಕೆ ಸೇರಿದ ನಂತರ ಒಂದು ಅಥವಾ ಎರಡು ತಿಂಗಳ ಕೆಲಸದ ಅನುಭವದ ನಂತರ ಸಂಬಳ ಜಾಸ್ತಿ ಮಾಡಲಾಗುವುದು. ಮೊದಲು ಬಂದವರಿಗೆ ಮೊದಲ ಆದ್ಯತೆ. ಸೇವಾ ಮನೋಭಾವ ಇರುವ ಮಹಿಳೆ ಅಭ್ಯರ್ಥಿಗಳು ಸಂಪರ್ಕಿಸಿ. ಈ ಸಂಸ್ಥೆಯ ಮೂವತ್ತು ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿದ್ದು ಹಲವಾರು ಅಭ್ಯರ್ಥಿಗಳಿಗೆ ಕೆಲಸಕ್ಕೆ ಅವಕಾಶ ನೀಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine seven three one five six eight seven eight zero.
Health Care Centre Bengaluru, rehabilitation nursing with geriatric care centre. ನಮ್ಮಲ್ಲಿ ಅಂಗವಿಕಲ, ಬುದ್ಧಿಮಾಂದ್ಯ, Alzheimer, dementia, Parkinson, bedridden, paralytic ಸ್ಟ್ರೋಕ್ನಂತಹ treatment ದೊರೆಯುತ್ತದೆ. ಕಡಿಮೆ ವೆಚ್ಚದಲ್ಲಿ ಊಟ, ವಸತಿ, ವೈದ್ಯಕೀಯ ಹಾಗೂ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ದಾದಿಯರಿಂದ ಆರೈಕೆ ಕೇಂದ್ರ ಹಾಗೂ ಉತ್ತಮ ಸೌಲಭ್ಯಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಏಳು ಮೂರು ಒಂದು ಎರಡು ಐದು ಆರು ಎರಡು ನಾಲ್ಕು ಆರು ಹಾಗೂ ಮತ್ತೊಂದು ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ನಾಲ್ಕು ಐದು ನಾಲ್ಕು ಆರು ಒಂಬತ್ತು ಐದು. For more details visit us W W W dot Nisarga care dot com. Health Care Centre Bengaluru, rehabilitation nursing with geriatric care centre. ನಮ್ಮಲ್ಲಿ ಅಂಗವಿಕಲ, ಬುದ್ಧಿಮಾಂದ್ಯ, Alzheimer, dementia, Parkinson, bedridden, paralytic ಸ್ಟ್ರೋಕ್ನಂತಹ treatment ದೊರೆಯುತ್ತದೆ. ಕಡಿಮೆ ವೆಚ್ಚದಲ್ಲಿ ಊಟ, ವಸತಿ, ವೈದ್ಯಕೀಯ ಹಾಗೂ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ದಾದಿಯರಿಂದ ಆರೈಕೆ ಕೇಂದ್ರ ಹಾಗೂ ಉತ್ತಮ ಸೌಲಭ್ಯಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಏಳು ಮೂರು ಒಂದು ಎರಡು ಐದು ಆರು ಎರಡು ನಾಲ್ಕು ಆರು ಹಾಗೂ ಮತ್ತೊಂದು ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ನಾಲ್ಕು ಐದು ನಾಲ್ಕು ಆರು ಒಂಬತ್ತು ಐದು. For more details visit us W W W dot.